ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಮ್ಮ ಪಾರಲೌಕಿಕ ತಂದೆಯಾದ ಪರಮಾತ್ಮ ತಂದೆ ಅದ್ಭುತವಾದ ಜಗತ್ತಾದ ಸ್ವರ್ಗವನ್ನು ನಿರ್ಮಾಣ ಮಾಡುತ್ತಾರೆ. ನಾವು ಆ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ ಅನ್ನುವ ನಶೆ ನಿಮಗೆ ಇರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯ ಸಂಘದಿಂದ ನಿಮಗೆ ಯಾವ ಯಾವ ಪ್ರಾಪ್ತಿ ಸಿಗುತ್ತದೆ? ಉತ್ತರ, ಪರಮಾತ್ಮ ತಂದೆಯ ಸಂಘದಿಂದ ನಾವು ಮುಕ್ತಿ ಮತ್ತು ಜೀವನ್ಮುಕ್ತಿಗೆ ಅಧಿಕಾರಿಗಳಾಗುತ್ತೇವೆ. ಪರಮಾತ್ಮ ತಂದೆಯ ಸಂಘ ನಮ್ಮನ್ನು ಪಾರು ಮಾಡುತ್ತದೆ. ಅಂದರೆ ಪರಮಾತ್ಮ ತಂದೆಯ ಸಂಘ ಈ ಜಗತ್ತಿನಿಂದ ನಮ್ಮನ್ನು ಪಾರು ಮಾಡುತ್ತದೆ. ಪರಮಾತ್ಮ ತಂದೆ ನಮ್ಮನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡು ನಮ್ಮನ್ನು ಆಸ್ತಿಕರನ್ನಾಗಿ ಮಾಡುತ್ತಾರೆ, ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತಾರೆ. ನಾವು ಪರಮಾತ್ಮ ತಂದೆಯ ಮೂಲಕ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಇಂದಿನ ಗೀತೆಯಾಗಿದೆ, ಧೈರ್ಯ ತಾಳು ಮಾನವ, ನಿನ್ನ ಸುಖದ ದಿನ ಬರುತ್ತಿದೆ. ಓಂ ಶಾಂತಿ. ಧೈರ್ಯ ತಾಳು ಮಾನವ ಎಂದು ಯಾರು ಹೇಳುತ್ತಾರೆ? ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಎಲ್ಲಾ ಮಕ್ಕಳಿಗೂ ಮಕ್ಕಳೇ ಧೈರ್ಯವಾಗಿರಿ ಎಂದು ತಂದೆ ಹೇಳಬೇಕಾಗುತ್ತದೆ. ಏಕೆಂದರೆ ಎಲ್ಲರೂ ದುಃಖಿಗಳಾಗಿದ್ದಾರೆ, ಎಲ್ಲರೂ ಧೈರ್ಯವನ್ನು ಕಳೆದುಕೊಂಡಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ದುಃಖದಿಂದ ಮುಕ್ತ ಮಾಡಿ ನಮಗೆ ಸುಖದ ಮಾರ್ಗವನ್ನು ತೋರಿಸಿ ಎಂದು. ಈಗ ಮನುಷ್ಯರಿಗೆ, ಅದರಲ್ಲೂ ವಿಶೇಷವಾಗಿ ಭಾರತದ ನಿವಾಸಿಗಳಿಗೆ, ಭಾರತದ ನಿವಾಸಿಗಳಾದ ನಾವು ಬಹಳಷ್ಟು ಸುಖಿಗಳಾಗಿದ್ದೆವು ಅನ್ನುವುದು ಗೊತ್ತಿಲ್ಲ. ಪ್ರಾಚೀನ ಭಾರತ ಬಹಳಷ್ಟು ಅದ್ಭುತವಾದಂತಹ ಜಗತ್ತಾಗಿತ್ತು. ವಂಡರ್ ಆಫ್ the world ಎಂದು ಕರೆಯುತ್ತಾರೆ, ಜಗತ್ತಿನ ಅದ್ಭುತ ಎಂದು ಕರೆಯುತ್ತಾರೆ. ಈ ಮಾಯೆಯ ರಾಜ್ಯದಲ್ಲೂ ಕೂಡ ಏಳು ಅದ್ಭುತಗಳ ಬಗ್ಗೆ ಗಾಯನವನ್ನು ಮಾಡುತ್ತಾರೆ. ಅದು ಸ್ಥೂಲವಾದ ಅದ್ಭುತ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗತ್ತಿನಲ್ಲಿ ಮಾಯೆಯ ಅದ್ಭುತಗಳಿದೆ. ಈ ಕಲಿಯುಗದಲ್ಲಿ ಇರುವಂತಹ ಮಾಯೆಯ ಅದ್ಭುತದ ಮೂಲಕ ದುಃಖವೇ ಸಿಗುತ್ತದೆ. ರಾಮ ಆದಂತಹ ಪರಮಾತ್ಮ ತಂದೆಯ ಅದ್ಭುತ ಅಂದರೆ ಸ್ವರ್ಗ ಆಗಿದೆ. ರಾಮನ ಅದ್ಭುತ ಅಂದರೆ ಪರಮಾತ್ಮ ತಂದೆಯ ಅದ್ಭುತವಾದ ಜಗತ್ತು ಅಂದರೆ ಸ್ವರ್ಗ ಆಗಿದೆ. ಸ್ವರ್ಗಕ್ಕೆ ವಂಡರ್ ಆಫ್ the world ಅಂದರೆ ಜಗತ್ತಿನ ಅದ್ಭುತ ಲೋಕ ಎಂದು ಕರೆಯಲಾಗುತ್ತದೆ. ಭಾರತ ಸ್ವರ್ಗ ಆಗಿತ್ತು, ಭಾರತ ವಜ್ರ ಸಮಾನ ಆಗಿತ್ತು. ಭಾರತ ಸ್ವರ್ಗ ಆಗಿದ್ದಾಗ ಅಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು. ಭಾರತದ ನಿವಾಸಿಗಳು ಈ ಎಲ್ಲಾ ಮಾತನ್ನು ಮರೆತು ಬಿಟ್ಟಿದ್ದಾರೆ. ಬಲೆ ದೇವತೆಗಳ ಸಮ್ಮುಖಕ್ಕೆ ಹೋಗಿ ಜನ ನಮಸ್ಕಾರವನ್ನು ಮಾಡುತ್ತಾರೆ, ಪೂಜೆಯನ್ನು ಮಾಡುತ್ತಾರೆ. ಆದರೆ ಯಾರ ಪೂಜೆಯನ್ನು ಮಾಡುತ್ತಿದ್ದಾರೋ ಅವರ ಜೀವನದ ಕಥೆಯನ್ನೂ ಕೂಡ ಅರ್ಥ ಮಾಡಿಕೊಳ್ಳಬೇಕು. ಈಗ ಬೇಹದ್ದಿನ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವೀಗ ಪಾರಲೌಕಿಕ ತಂದೆಯ ಬಳಿ ಬಂದಿದ್ದೀರಾ. ಪಾರಲೌಕಿಕ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುವಂತಹ ತಂದೆಯಾಗಿದ್ದಾರೆ.
ಈ ಕಾರ್ಯವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾವ ಮನುಷ್ಯರೂ ಮಾಡಲು ಸಾಧ್ಯ ಇಲ್ಲ. ಅಂದರೆ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸ್ವರ್ಗವನ್ನು ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆಗೂ ಕೂಡ ಪರಮಾತ್ಮ ಶಿವ ತಂದೆ ತಿಳಿಸುತ್ತಾರೆ, ಹೇ ಶ್ರೀಕೃಷ್ಣನ ಆತ್ಮ, ನಿನಗೆ ನಿನ್ನ ಜನ್ಮದ ಬಗ್ಗೆ ಗೊತ್ತಿಲ್ಲ. ನೀನೇ ಶ್ರೀಕೃಷ್ಣ ಆಗಿದ್ದೆ, ನೀನೇ ಸತೋ ಪ್ರಧಾನ ಆತ್ಮ ಆಗಿದ್ದೆ. ಪುನಃ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾ ನೀನೇ ತಮೋ ಪ್ರಧಾನ ಆಗಿದ್ದೀಯ. ಭಿನ್ನ ಭಿನ್ನ ನಾಮರೂಪದಲ್ಲಿ ನೀನೇ ಬಂದಿದ್ದೀಯ. ಈಗ ನಿಮಗೆ ಬ್ರಹ್ಮ ಎಂದು ಹೆಸರನ್ನು ಇಡಲಾಗಿದೆ. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ ಅಥವಾ ಬ್ರಹ್ಮ ಪುನಃ ಶ್ರೀಕೃಷ್ಣ ಆಗುತ್ತಾರೆ. ಮಾತಂತೂ ಒಂದೇ ಆಗಿದೆ. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರೇ ನಂತರ ಪುನಃ ದೇವತೆಗಳಾಗುತ್ತಾರೆ. ಅದೇ ದೇವಿ ದೇವತೆಗಳೇ ಪುನಃ ಶೂದ್ರರಾಗುತ್ತಾರೆ. ಈಗ ನೀವು ಬ್ರಾಹ್ಮಣರಾಗಿದ್ದೀರಾ. ಈಗ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಇದು ಭಗವಾನ್ ವಾಚಾಗಿದೆ. ನೀವೆಲ್ಲರೂ ವಿದ್ಯಾರ್ಥಿಗಳಾಗಿದ್ದೀರಾ. ಈಗ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಆದರೆ ಮಕ್ಕಳಿಗೆ ಅಷ್ಟೊಂದು ಖುಷಿ ಇರುವುದಿಲ್ಲ. ಧನವಂತರಿಗೆ ಧನದ ನಶೆಯಲ್ಲಿ ಬಹಳಷ್ಟು ಖುಷಿ ಇರುತ್ತದೆ. ಧನವಂತರು ಧನದ ನಶೆಯಲ್ಲಿ ಬಹಳಷ್ಟು ಖುಷಿಯಲ್ಲಿ ಇರುತ್ತಾರೆ. ಇಲ್ಲಿ ನಾವು ಭಗವಂತ ತಂದೆಗೆ ಮಕ್ಕಳಾಗಿದ್ದೇವೆ. ಭಗವಂತ ತಂದೆಗೆ ಮಕ್ಕಳಾಗಿದ್ದರೂ ಕೂಡ ಮಕ್ಕಳು ಅಷ್ಟೊಂದು ಖುಷಿಯಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಮಕ್ಕಳು ಅರ್ಥ ಮಾಡಿಕೊಂಡಿಲ್ಲ. ಏಕೆಂದರೆ ಮಕ್ಕಳು ಕಲ್ಲು ಬುದ್ಧಿಯವರಾಗಿದ್ದಾರೆ. ಅದೃಷ್ಟದಲ್ಲಿ ಇಲ್ಲ ಅಂದರೆ ಜ್ಞಾನ ಧಾರಣೆ ಆಗಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ನಮ್ಮನ್ನು ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಆದರೆ ಮಾಯೆಯ ಸಂಘ ಏನು ಕಡಿಮೆ ಇಲ್ಲ. ಗಾಯನ ಕೂಡ ಇದೆ. ಒಳ್ಳೆಯ ಸಂಘ ತೇಲಿಸುತ್ತದೆ, ಕೆಟ್ಟ ಸಂಘ ಮುಳುಗಿಸುತ್ತದೆ ಎಂದು ಪರಮಾತ್ಮ ತಂದೆಯ ಸಂಘ ನಿಮ್ಮನ್ನು ಮುಕ್ತಿ ಮತ್ತು ಜೀವನ್ಮುಕ್ತಿಗೆ ಕರೆದುಕೊಂಡು ಹೋಗುತ್ತದೆ. ಪುನಃ ರಾವಣನ ಕೆಟ್ಟ ಸಂಘ ನಿಮ್ಮನ್ನು ದುರ್ಗತಿಗೆ ಕರೆದುಕೊಂಡು ಹೋಗುತ್ತದೆ. ರಾವಣನ ಸಂಘದಿಂದ ಪಂಚವಿಕಾರದ ಸಂಘದಲ್ಲಿ ನೀವು ಬರುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಸತ್ಸಂಗ ಅನ್ನುವ ಶಬ್ದವನ್ನು ಹೇಳುತ್ತಾರೆ. ಆದರೆ ಸತ್ಸಂಗವನ್ನು ಮಾಡುತ್ತಿದ್ದರೂ ಕೂಡ ಭಕ್ತಿಯಲ್ಲಿ ಎಲ್ಲರೂ ಏಣಿಯನ್ನು ಇಳಿಯುತ್ತಾ ಬರುತ್ತಾರೆ. ಭಕ್ತಿಯಲ್ಲಿ ಸತ್ಸಂಗವನ್ನು ಮಾಡುತ್ತಾರೆ, ಆದರೂ ಕೂಡ ಎಲ್ಲರೂ ಏಣಿಯನ್ನು ಇಳಿಯುತ್ತಿರುತ್ತಾರೆ. ಏಣಿಯನ್ನು ಹತ್ತುವಾಗ ಸ್ವಲ್ಪ ಪೆಟ್ಟು ತಾಕಿದರೂ ಕೂಡ ಕೆಳಗಡೆ ಬೀಳುತ್ತಾರೆ. ಅದೇ ರೀತಿ ಭಕ್ತಿ ಮಾರ್ಗದಲ್ಲಿ ಪೆಟ್ಟನ್ನು ತಿನ್ನುವ ಕಾರಣ ಎಲ್ಲರೂ ಕೆಳಗಡೆ ಬೀಳುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಜಗತ್ತಿನಲ್ಲಿ ಕೆಲವರು ಮಾತ್ರ ಮೇಲೆ ಬೆರಳನ್ನು ತೋರಿಸಿ ಭಗವಂತ ತಂದೆಯ ಸೂಚನೆಯನ್ನು ನೀಡುತ್ತಾರೆ. ಈಗ ಪರಮಾತ್ಮ ತಂದೆಯನ್ನು ಬಿಟ್ಟು ಮಕ್ಕಳಿಗೆ ತಂದೆಯ ಪರಿಚಯವನ್ನು ಯಾರು ನೀಡಲು ಸಾಧ್ಯ?
ಸ್ವಯಂ ಪರಮಾತ್ಮ ತಂದೆ ತಮ್ಮ ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡುತ್ತಾರೆ ಮತ್ತು ಮಕ್ಕಳನ್ನು ತಮ್ಮವರನ್ನಾಗಿ ಮಾಡಿಕೊಂಡು ಮಕ್ಕಳಿಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ನಿಮ್ಮನ್ನು ಆಸ್ತಿಕರನ್ನಾಗಿ ಮಾಡುತ್ತೇನೆ, ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತೇನೆ. ಇದು ನಾಟಕ ಆಗಿದೆ. ಈ ನಾಟಕದ ಬಗ್ಗೆ ಯಾವ ಸಾಧು ಸಂತರಿಗೂ ಗೊತ್ತಿಲ್ಲ. ಜಗತ್ತಿನಲ್ಲಿ ಹದ್ದಿನ ನಾಟಕ ಇರುತ್ತದೆ, ಅದೇ ರೀತಿ ಇದು ಬೇಹದ್ದಿನ ನಾಟಕ ಆಗಿದೆ. ಈ ಬೇಹದ್ದಿನ ನಾಟಕದಲ್ಲಿ ನಾವು ಬಹಳಷ್ಟು ಸುಖವನ್ನು ಅನುಭವ ಮಾಡುತ್ತೇವೆ. ಅಂದ ಮೇಲೆ ಬಹಳಷ್ಟು ದುಃಖವನ್ನು ಕೂಡ ಈ ನಾಟಕದಲ್ಲಿ ನಾವೇ ಅನುಭವ ಮಾಡುತ್ತೇವೆ. ಈ ನಾಟಕದಲ್ಲಿ ಕೃಷ್ಣನಿಗೂ ಮತ್ತು ಕ್ರಿಶ್ಚಿಯನ್ನರಿಗೂ ಎಂತಹ ಲೆಕ್ಕಾಚಾರ ಇದೆ? ಕ್ರಿಶ್ಚಿಯನ್ನರು ಭಾರತದ ಜೊತೆಗೆ ಯುದ್ಧವನ್ನು ಮಾಡಿ ಭಾರತದ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದರು. ಈಗ ನೀವು ಯುದ್ಧವನ್ನು ಮಾಡುವುದಿಲ್ಲ. ಅವರು ಪರಸ್ಪರ ಯುದ್ಧವನ್ನು ಮಾಡುತ್ತಾರೆ, ಆದರೆ ಮಧ್ಯದಲ್ಲಿ ನಿಮಗೆ ರಾಜ್ಯ ಪ್ರಾಪ್ತಿಯಾಗುತ್ತದೆ. ಕ್ರಿಶ್ಚಿಯನ್ನರು ಪರಸ್ಪರ ಯುದ್ಧವನ್ನು ಮಾಡುತ್ತಾರೆ, ಆದರೆ ಮಧ್ಯದಲ್ಲಿ ನಿಮಗೆ ರಾಜ್ಯ ಪ್ರಾಪ್ತಿಯಾಗುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ಜ್ಞಾನದ ಮಾತನ್ನು ಜಗತ್ತಿನಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಜ್ಞಾನವನ್ನು ನೀಡುವಂತಹ ಜ್ಞಾನದ ಸಾಗರ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಭಾರತದಲ್ಲೇ ದೇವಿ ದೇವತೆಗಳ ರಾಜ್ಯ ಇತ್ತು. ದೇವತೆಗಳ ರಾಜ್ಯ ಇದ್ದಾಗ ಎಲ್ಲರೂ ಸದ್ಗತಿಯಲ್ಲಿ ಇದ್ದರು. ಅಂದರೆ ದೇವತೆಗಳ ರಾಜ್ಯ ಇದ್ದಾಗ ಎಲ್ಲರಿಗೂ ಸದ್ಗತಿ ಪ್ರಾಪ್ತಿಯಾಗಿತ್ತು. ಇನ್ನು ಉಳಿದ ಎಲ್ಲಾ ಆತ್ಮರು ಮುಕ್ತಿಧಾಮದಲ್ಲಿ ಇದ್ದರು. ಭಾರತ ಚಿನ್ನದ ಜಗತ್ತಾಗಿತ್ತು. ನೀವೇ ಭಾರತದಲ್ಲಿ ರಾಜ್ಯವನ್ನು ಆಳುತ್ತಿದ್ದೀರಿ. ಸತ್ಯುಗದಲ್ಲಿ ಸೂರ್ಯವಂಶಿ ದೇವತೆಗಳ ರಾಜ್ಯ ಇತ್ತು. ಈಗ ನೀವು ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತೀರಾ. ನರನಿಂದ ನಾರಾಯಣ ಆಗುವಂತಹ ಕಥೆ ಈ ಕಥೆಯಾಗಿದೆ. ಈಗ ನೀವು ದೊಡ್ಡ ಅಕ್ಷರದಲ್ಲಿ ಬರೆಯಬೇಕು. ಸತ್ಯ ಗೀತೆಯ ಮೂಲಕ ಭಾರತ ಸತ್ಯದ ಜಗತ್ತಾಗುತ್ತದೆ, ಅಂದರೆ ಬೆಲೆ ಬಾಳುವಂತಹ ಜಗತ್ತಾಗುತ್ತದೆ ಎಂದು ಪರಮಾತ್ಮ ತಂದೆ ಬಂದು ಸತ್ಯ ಗೀತೆಯನ್ನು ನುಡಿಸುತ್ತಾರೆ. ಪರಮಾತ್ಮ ತಂದೆ ಸಹಜ ರಾಜಯೋಗವನ್ನು ಕಲಿಸುತ್ತಾರೆ. ಆ ರಾಜಯೋಗದ ಮೂಲಕ ನಾವು ಬೆಲೆ ಬಾಳುವಂತಹ ಆತ್ಮರಾಗುತ್ತೇವೆ. ಬೆಲೆ ಬಾಳುವಂತಹ ಆತ್ಮರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಹಳಷ್ಟು ವಿಧಿಯನ್ನು ಹೇಳಿಕೊಡುತ್ತಾರೆ, ಅಂದರೆ ಟ್ರಿಕ್ಸ್ ಅನ್ನು ಹೇಳಿಕೊಡುತ್ತಾರೆ. ಆದರೆ ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ತಂದೆಯ ಮಾತನ್ನು ಮರೆತು ಬಿಡುತ್ತಾರೆ. ಆತ್ಮ ಅಭಿಮಾನಿಗಳಾದಾಗ ಜ್ಞಾನ ಕೂಡ ಧಾರಣೆ ಆಗುತ್ತದೆ. ದೇಹಾಭಿಮಾನಕ್ಕೆ ವಶ ಆದಾಗ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸರ್ವವ್ಯಾಪಿಯಾಗಿದ್ದೇನೆ ಎಂದು ನಾನು ಎಂದೂ ಹೇಳುವುದಿಲ್ಲ. ನೀವು ನನಗೆ ನೀವೇ ಮಾತ್ಪಿತ ಆಗಿದ್ದೀರಾ ಎಂದು ಕರೆಯುತ್ತೀರಾ. ನೀವೇ ಮಾತ್ಪಿತ ಅನ್ನುವ ಶಬ್ದದ ಅರ್ಥ ಏನಾಗಿದೆ? ನಿಮ್ಮ ಕೃಪೆಯ ಮೂಲಕ ಅಪಾರ ಸುಖ ಸಿಗುತ್ತದೆ ಎಂದು ಹೇಳುತ್ತೀರಾ. ಈಗ ಈ ಜಗತ್ತಿನಲ್ಲಿ ದುಃಖ ಇದೆ ಅಂದ ಮೇಲೆ ನಿಮ್ಮ ಕೃಪೆಯ ಮೂಲಕ ಅಪಾರ ಸುಖ ಸಿಗುತ್ತದೆ ಅನ್ನುವುದು ಯಾವ ಸಮಯದ ಗಾಯನ ಆಗಿದೆ ಅನ್ನುವುದೂ ಕೂಡ ಜನರಿಗೆ ಗೊತ್ತಿಲ್ಲ.
ಹೇಗೆ ಪಕ್ಷಿ ಚ್ಯೂ ಚ್ಯೂ ಎಂದು ಹೇಳುತ್ತಿರುತ್ತದೆ, ಆದರೆ ಆ ಶಬ್ದಕ್ಕೆ ಯಾವ ಅರ್ಥವೂ ಇಲ್ಲ. ಹೇಗೆ ಪಕ್ಷಿ ಚ್ಯೂ ಚ್ಯೂ ಎಂದು ಹೇಳುತ್ತಿರುತ್ತದೆಯೋ ಅದೇ ರೀತಿ ಜಗತ್ತಿನ ಜನ ಕೂಡ ಚ್ಯೂ ಚ್ಯೂ ಎಂದು ಹೇಳುತ್ತಿರುತ್ತಾರೆ, ಆದರೆ ತಾವು ಹೇಳುತ್ತಿರುವ ಶಬ್ದದ ಅರ್ಥವೇ ಜನರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಇದೆಲ್ಲ ಅಸತ್ಯ ಮಾತಾಗಿದೆ. ಯಾರು ನಿಮ್ಮನ್ನು ಅಸತ್ಯವಂತರನ್ನಾಗಿ ಮಾಡಿದರು? ರಾವಣ ನಿಮ್ಮನ್ನು ಅಸತ್ಯವಂತರನ್ನಾಗಿ ಮಾಡಿದ್ದಾನೆ. ಭಾರತ ಸತ್ಯದ ಜಗತ್ತಾಗಿತ್ತು. ಭಾರತದಲ್ಲಿ ಎಲ್ಲರೂ ಸತ್ಯವನ್ನೇ ಹೇಳುತ್ತಿದ್ದರು. ಭಾರತದಲ್ಲಿ ಕಳ್ಳತನ, ಮೋಸ, ಸುಳ್ಳು ಅನ್ನುವುದು ಸ್ವಲ್ಪ ಕೂಡ ಇರಲಿಲ್ಲ. ಈ ಸಮಯದಲ್ಲಿ ಎಷ್ಟೊಂದು ಕಳ್ಳತನ ನಡೆಯುತ್ತದೆ. ಈ ಸಮಯದಲ್ಲಿ ಎಷ್ಟೊಂದು ಕಳ್ಳತನವನ್ನು ಮಾಡುತ್ತಾರೆ. ಈ ಜಗತ್ತಿನಲ್ಲಿ ಎಲ್ಲಿ ನೋಡಿದರೂ ಮೋಸವೇ ಮೋಸ ಇದೆ. ಈ ಜಗತ್ತಿಗೆ ಪಾಪದ ಜಗತ್ತು, ದುಃಖದ ಜಗತ್ತು ಎಂದು ಕರೆಯಲಾಗುತ್ತದೆ. ಸತ್ಯುಗಕ್ಕೆ ಸುಖದ ಜಗತ್ತು ಎಂದು ಕರೆಯಲಾಗುತ್ತದೆ. ಇದು ವಿಕಾರಿ ಜಗತ್ತಾಗಿದೆ, ವೈಶ್ಯಾಲಯ ಆಗಿದೆ. ಸತ್ಯುಗ ಶಿವಾಲಯ ಆಗಿದೆ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಬ್ರಹ್ಮ ಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಅನ್ನುವ ಹೆಸರು ಎಷ್ಟು ಚೆನ್ನಾಗಿದೆ. ಈಗ ಪರಮಾತ್ಮ ತಂದೆ ಬಂದು ನಮ್ಮನ್ನು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಈ ಕಾಮ ವಿಕಾರ ಮಹಾಶತ್ರು ಆಗಿದೆ. ಮಕ್ಕಳು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ದೇವಿ ದೇವತೆಯನ್ನಾಗಿ ಮಾಡಿ ಎಂದು. ಮಕ್ಕಳಿಗೆ ಪರಮಾತ್ಮ ತಂದೆಯ ಯಥಾರ್ಥ ಮಹಿಮೆ ಗೊತ್ತಿದೆ. ಮನುಷ್ಯರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ ಮತ್ತು ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಎಷ್ಟೊಂದು ಜ್ಞಾನವನ್ನು ತಿಳಿಸುತ್ತಾರೆ. ಜ್ಞಾನವನ್ನು ತಿಳಿಸುವುದೇ ಪರಮಾತ್ಮ ತಂದೆ ತೋರಿಸುವಂತಹ ಪ್ರೀತಿಯಾಗಿದೆ. ಟೀಚರ್ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಶಿಕ್ಷಣವನ್ನು ಕಲಿತು ವಿದ್ಯಾರ್ಥಿಗಳು ಹೇಗಿದ್ದವರು ಹೇಗೆ ಆಗಿಬಿಡುತ್ತಾರೆ ಅಂದರೆ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿತು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆಯ ಸಮಾನ ಪ್ರೀತಿಯ ಸಾಗರರಾಗಬೇಕು. ಪ್ರೀತಿಯಿಂದ ಯಾರಿಗಾದರೂ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಒಬ್ಬರು ಇನ್ನೊಬ್ಬರನ್ನು ಪರಸ್ಪರ ಪ್ರೀತಿ ಮಾಡಿ, ಅಂದರೆ ನೀವು ಒಬ್ಬರು ಇನ್ನೊಬ್ಬರಿಗೆ ಪ್ರೀತಿಯನ್ನು ನೀಡಿ. ನಂಬರ್ ಒನ್ ಪ್ರೀತಿ ಅಂದರೆ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದು. ನೀವೀಗ ಗುಪ್ತ ರೂಪದಲ್ಲಿ ದಾನವನ್ನು ನೀಡುತ್ತೀರಾ. ನೀವೀಗ ಒಬ್ಬರು ಇನ್ನೊಬ್ಬರನ್ನು ಯಾವ ಕಾರಣಕ್ಕೂ ತಿರಸ್ಕಾರ ಮಾಡಬಾರದು. ಒಬ್ಬರಿಗೆ ಇನ್ನೊಬ್ಬರ ಬಗ್ಗೆ ತಿರಸ್ಕಾರದ ಭಾವನೆ ಇರಬಾರದು. ಇಲ್ಲದಿದ್ದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಯಾರನ್ನಾದರೂ ನೀವು ತಿರಸ್ಕಾರ ಮಾಡಿದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ. ಅಂದ ಮೇಲೆ ಯಾರ ಬಗ್ಗೆಯೂ ದ್ವೇಷವನ್ನು ಇಟ್ಟುಕೊಳ್ಳಬೇಡಿ, ಯಾರನ್ನೂ ತಿರಸ್ಕಾರ ಮಾಡಬೇಡಿ.
ದೇಹಾಭಿಮಾನದಲ್ಲಿ ಬಂದು ನೀವೆಲ್ಲರೂ ಪತಿತರಾಗಿದ್ದೀರಾ. ಪರಮಾತ್ಮ ತಂದೆ ನಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ತಂದೆಯ ಮೂಲಕ ಆತ್ಮ ಅಭಿಮಾನಿಗಳಾಗಿ ನೀವೀಗ ಪಾವನ ಆತ್ಮರಾಗುತ್ತೀರಾ. ಅಂದ ಮೇಲೆ ಎಲ್ಲರಿಗೂ ಇದೇ ಮಾತನ್ನೇ ತಿಳಿಸಬೇಕು. ಈಗ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ಯಾರು ಸೂರ್ಯವಂಶಿ ಮಹಾರಾಜ ಮಹಾರಾಣಿ ಆಗಿದ್ದರೋ ಅವರೇ ಪುನಃ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾ ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ಈಗ ಬಂದು ನೆಲದ ಮೇಲೆ ಬಿದ್ದಿದ್ದಾರೆ. ಈಗ ಪರಮಾತ್ಮ ತಂದೆ ಪುನಃ ನಮ್ಮನ್ನು ಮಹಾರಾಜ ಮಹಾರಾಣಿಯನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ ಅನ್ನುವ ಒಂದೇ ಒಂದು ಮಾತನ್ನು ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ದಯಾಹೃದಯಿಗಳಾಗಿ ಇಡೀ ದಿನ ಸೇವೆಯನ್ನು ಮಾಡುವಂತಹ ವಿಚಾರವನ್ನು ಮಾಡಬೇಕು. ಈಗ ಮಕ್ಕಳಾದ ನೀವು ದಯಾಹೃದಯಿಗಳಾಗಬೇಕು. ಇಡೀ ದಿನ ನಿಮ್ಮ ಮನಸ್ಸಿನಲ್ಲಿ ಸೇವೆಯ ವಿಚಾರವೇ ನಡೆಯಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ಮಧುರ ಮಕ್ಕಳೇ, ದಯಾಹೃದಯಿಗಳಾಗಿ ಪಾಪ ಯಾರೆಲ್ಲ ದುಃಖಿ ಆತ್ಮರಾಗಿದ್ದಾರೋ ಆ ದುಃಖಿ ಆತ್ಮರನ್ನು ಸುಖಿಗಳನ್ನಾಗಿ ಮಾಡಿ. ನೀವೀಗ ಬಹಳ ಸಂಕ್ಷಿಪ್ತವಾಗಿ ದುಃಖಿ ಆತ್ಮರಿಗೆ ಪತ್ರವನ್ನು ಬರೆಯಿರಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ನಾನು ನೀಡುವ ಆಸ್ತಿಯನ್ನು ನೆನಪು ಮಾಡಿ. ಒಬ್ಬ ಪರಮಾತ್ಮ ಶಿವತಂದೆಗೇ ಮಹಿಮೆ ಇದೆ. ಮನುಷ್ಯರಿಗೆ ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಗೊತ್ತಿಲ್ಲ. ಹಿಂದಿಯಲ್ಲಿ ನೀವು ಪತ್ರವನ್ನು ಬರೆಯಬಹುದು, ಹಿಂದಿ ಭಾಷೆಯಲ್ಲಿ ಪತ್ರವನ್ನು ಬರೆಯಬಹುದು. ಸೇವೆಯನ್ನು ಮಾಡುವಂತಹ ಮಕ್ಕಳಿಗೆ ಬಹಳಷ್ಟು ಧೈರ್ಯ ಇರಬೇಕು. ಜಗತ್ತಿನಲ್ಲಿ ಇಂತಹ ಅನೇಕ ವ್ಯಕ್ತಿಗಳಿದ್ದಾರೆ, ಅವರು ಕುಳಿತು ಸ್ವಯಂಗೆ ಅಪಘಾತವನ್ನು ಮಾಡಿಕೊಳ್ಳುತ್ತಾರೆ. ಅಂತವರಿಗೆ ನೀವು ತಿಳಿಸಬಹುದು, ಜೀವಘಾತ ಮಹಾಪಾಪ ಆಗಿದೆ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ಶಿವತಂದೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಶ್ರೀ ಶ್ರೀ ಶಿವತಂದೆ ಆಗಿದ್ದಾರೆ. ಶ್ರೀ ಶ್ರೀ ಶಿವತಂದೆ ನಿಮ್ಮನ್ನು ಶ್ರೀ ಲಕ್ಷ್ಮಿ ಅಥವಾ ಶ್ರೀ ನಾರಾಯಣನನ್ನಾಗಿ ಮಾಡುತ್ತಾರೆ. ಶ್ರೀ ಶ್ರೀ ಅಂತೂ ಕೇವಲ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಎಂದೂ ಕೂಡ ಜನನ ಮರಣದ ಚಕ್ರದಲ್ಲಿ ಬರುವುದಿಲ್ಲ. ಇನ್ನು ನಿಮಗೆ ಶ್ರೀ ಅನ್ನುವ ಬಿರುದು ಪ್ರಾಪ್ತಿಯಾಗುತ್ತದೆ. ವರ್ತಮಾನ ಸಮಯದಲ್ಲಿ ಎಲ್ಲರಿಗೂ ಶ್ರೀ ಅನ್ನುವ ಬಿರುದನ್ನು ನೀಡುತ್ತಿರುತ್ತಾರೆ. ಸತ್ಯುಗದಲ್ಲಿರುವಂತಹ ನಿರ್ವಿಕಾರಿ ದೇವತೆಗಳು ಎಲ್ಲಿ? ಕಲಿಯುಗದ ವಿಕಾರಿ ಮನುಷ್ಯರು ಎಲ್ಲಿ? ಸತ್ಯುಗದ ನಿರ್ವಿಕಾರಿ ದೇವತೆಗಳಿಗೂ ಕಲಿಯುಗದ ವಿಕಾರಿ ಮನುಷ್ಯರಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಾರೆ, ಒಂದನೆಯದಾಗಿ ಆತ್ಮ ಅಭಿಮಾನಿಗಳಾಗಿ ಮತ್ತು ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ತಲುಪಿಸಿ.
ಮೆಸೆಂಜರ್ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಕೂಡ ಸಂದೇಶಿಗಳೇ ಆಗಿದ್ದೀರಾ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇನ್ನು ಧರ್ಮ ಸ್ಥಾಪಕರು ಗುರು ಆಗಲು ಸಾಧ್ಯ ಇಲ್ಲ. ಧರ್ಮ ಸ್ಥಾಪಕರಿಗೆ ಗುರು ಎಂದು ಕರೆಯಲು ಸಾಧ್ಯ ಇಲ್ಲ. ಏಕೆಂದರೆ ಸದ್ಗತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದು ಯಾರನ್ನೂ ತಿರಸ್ಕಾರ ಮಾಡಬಾರದು, ಯಾರ ಬಗ್ಗೆಯೂ ದ್ವೇಷವನ್ನು ಇಟ್ಟುಕೊಳ್ಳಬಾರದು. ದಯಾಹೃದಯಿಗಳಾಗಿ ದುಃಖಿ ಆತ್ಮರನ್ನು ಸುಖಿಗಳನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ತಂದೆಯ ಸಮಾನ ಮಾಸ್ಟರ್ ಪ್ರೀತಿಯ ಸಾಗರರಾಗಬೇಕು. ಸೆಕೆಂಡ್ ಪಾಯಿಂಟ್, ಭಗವಂತ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅನ್ನುವ ನಶೆ ಅಥವಾ ಖುಷಿಯಲ್ಲಿ ಇರಬೇಕು. ಎಂದು ಮಾಯೆಯ ಉಲ್ಟಾ ಸಂಘದಲ್ಲಿ ಬರಬಾರದು. ಆತ್ಮ ಅಭಿಮಾನಿಗಳಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಸಮಾನ ವರದಾನಿಗಳಾಗಿ ಪ್ರತಿಯೊಬ್ಬರ ಮನಸ್ಸಿಗೂ ಆರಾಮನ್ನು ನೀಡುವಂತಹ ಮಾಸ್ಟರ್ ಹೃದಯೇಶ್ವರ ಆಗಿ ಯಾರೆಲ್ಲ ಪರಮಾತ್ಮ ತಂದೆಯ ಸಮಾನ ವರದಾನಿ ಮೂರ್ತಿ ಮಕ್ಕಳಾಗಿದ್ದಾರೋ ಅವರು ಎಂದೂ ಯಾರ ದುರ್ಬಲತೆಯನ್ನೂ ನೋಡುವುದಿಲ್ಲ. ಸರ್ವರ ಮೇಲೂ ಅವರು ದಯಾಹೃದಯಿಗಳಾಗಿರುತ್ತಾರೆ. ಹೇಗೆ ಪರಮಾತ್ಮ ತಂದೆ ಅನ್ಯರ ಅವಗುಣವನ್ನು ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳುವುದಿಲ್ಲ, ಅದೇ ರೀತಿ ವರದಾನಿ ಮಕ್ಕಳು ಕೂಡ ಯಾರ ಅವಗುಣವನ್ನೂ ಕೂಡ ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳುವುದಿಲ್ಲ. ಅವರು ಪ್ರತಿಯೊಬ್ಬರ ಮನಸ್ಸಿಗೂ ಆರಾಮನ್ನು ನೀಡುವಂತವರು, ಅಂದರೆ ವಿಶ್ರಾಂತಿಯನ್ನು ನೀಡುವಂತಹ ಮಾಸ್ಟರ್ ಹೃದಯೇಶ್ವರ ಆಗಿರುತ್ತಾರೆ. ಆದ್ದರಿಂದ ಜೊತೆಗಾರರಾಗಿರಲಿ ಅಥವಾ ಪ್ರಜೆಗಳಾಗಿರಲಿ, ಎಲ್ಲಾ ಆತ್ಮರ ಗುಣಗಾಯನವನ್ನು ಅವರು ಮಾಡುತ್ತಿರುತ್ತಾರೆ. ಎಲ್ಲರೂ ಸದಾ ನನ್ನ ಸ್ನೇಹಿಗಳಾಗಿದ್ದಾರೆ, ಎಲ್ಲರೂ ಸಹಯೋಗಿಗಳಾಗಿದ್ದಾರೆ ಅನ್ನುವ ಆಶೀರ್ವಾದ ಸದಾ ಅವರ ಮನಸ್ಸಿನಲ್ಲಿ ಸರ್ವರ ಬಗ್ಗೆ ಉತ್ಪನ್ನ ಆಗುತ್ತಿರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸಂಗಮ ಯುಗದಲ್ಲಿ ಯಾರು ಸದಾ ನಿಶ್ಚಿಂತ ಚಕ್ರವರ್ತಿಯಾಗಿದ್ದಾರೋ ಅವರೇ ಶ್ರೇಷ್ಠ ಆತ್ಮ ಆಗಿದ್ದಾರೆ. ಸಂಗಮ ಯುಗದಲ್ಲಿ ನಿಶ್ಚಿಂತ ಚಕ್ರವರ್ತಿಗಳಾಗುವುದೇ ಶ್ರೇಷ್ಠ ಆತ್ಮ ಆಗುವುದಾಗಿದೆ. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ. ಜ್ಞಾನಿ ಆತ್ಮರಾದಂತಹ ಮಕ್ಕಳು ತಪ್ಪನ್ನು ಮಾಡಿದರೆ ನೂರು ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ಈ ಅವಿನಾಶಿ ಜ್ಞಾನ ಯಜ್ಞಕ್ಕೆ ಬಂದ ನಂತರ ಸಾಕ್ಷಾತ್ ಪರಮಾತ್ಮ ತಂದೆಯ ಜೊತೆಯನ್ನು ಪ್ರಾಪ್ತಿ ಮಾಡಿಕೊಂಡ ನಂತರ ಯಾವುದೋ ಕಾರಣದಿಂದ ಅಥವಾ ಅಕಾರಣದಿಂದ ನಮ್ಮ ಮೂಲಕ ವಿಕರ್ಮ ನಡೆದರೆ ಆ ವಿಕರ್ಮಕ್ಕೆ ಬಹಳ ದೊಡ್ಡ ಶಿಕ್ಷೆ ಸಿಗುತ್ತದೆ. ಹೇಗೆ ಜ್ಞಾನವನ್ನು ಪಡೆದುಕೊಂಡ ನಂತರ ಜ್ಞಾನದ ಮೂಲಕ ಒಂದಕ್ಕೆ ನೂರು ಪಟ್ಟು ಲಾಭ ಸಿಗುತ್ತದೆ, ಅದೇ ರೀತಿ ಜ್ಞಾನವನ್ನು ಪಡೆದುಕೊಂಡ ನಂತರ ನಮ್ಮಿಂದ ಏನಾದರೂ ತಪ್ಪಾದರೆ ಒಂದಕ್ಕೆ ನೂರು ಪಟ್ಟು ಶಿಕ್ಷೆ ಕೂಡ ಸಿಗುತ್ತದೆ. ಆದ್ದರಿಂದ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ತಪ್ಪನ್ನು ಮಾಡುತ್ತಿದ್ದರೆ ನೀವು ದುರ್ಬಲರಾಗುತ್ತೀರಾ.
ಆದ್ದರಿಂದ ನಮ್ಮ ಮೂಲಕ ಒಂದು ಸಣ್ಣ ತಪ್ಪು ಅಥವಾ ದೊಡ್ಡ ತಪ್ಪು ನಡೆಯುತ್ತಿದ್ದರೂ ಕೂಡ ಆ ತಪ್ಪನ್ನು ಕಂಡುಹಿಡಿಯಬೇಕು ಮತ್ತು ಮುಂದೆ ನಮ್ಮ ಮೂಲಕ ಯಾವುದೇ ತಪ್ಪಾಗಬಾರದು. ಅದಕ್ಕೋಸ್ಕರ ಸ್ವಯಂ ಅನ್ನು ಪರೀಕ್ಷೆ ಮಾಡಿಕೊಳ್ಳುತ್ತಿರಬೇಕು, ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಹೇಗೆ ಬಹಳಷ್ಟು ತಿಳುವಳಿಕೆ ಉಳ್ಳಂತಹ ದೊಡ್ಡ ವ್ಯಕ್ತಿಗಳು ಏನಾದರೂ ತಪ್ಪು ಕಾರ್ಯವನ್ನು ಮಾಡಿದರೆ ಆ ದೊಡ್ಡ ವ್ಯಕ್ತಿಗಳಿಗೆ ಬಹಳಷ್ಟು ಜಾಸ್ತಿ ಶಿಕ್ಷೆ ಸಿಗುತ್ತದೆ. ಮತ್ತು ಯಾರು ಕನಿಷ್ಠರಾಗಿದ್ದಾರೋ, ಕೆಳಗಡೆ ಬಿದ್ದಿದ್ದಾರೋ ಅಂತಹ ವ್ಯಕ್ತಿಗಳು ಏನಾದರೂ ಸ್ವಲ್ಪ ತಪ್ಪು ಕಾರ್ಯವನ್ನು ಮಾಡಿದರೆ, ಸಣ್ಣ ವ್ಯಕ್ತಿಗಳಿಗೆ ಅಥವಾ ಕೆಟ್ಟ ವ್ಯಕ್ತಿಗಳಿಗೆ ತಪ್ಪನ್ನು ಮಾಡಿದಾಗ ಅಷ್ಟೊಂದು ಶಿಕ್ಷೆ ಸಿಗುವುದಿಲ್ಲ. ದೊಡ್ಡ ವ್ಯಕ್ತಿಗಳು ತಪ್ಪನ್ನು ಮಾಡಿದರೆ ಅವರಿಗೆ ಬಹಳಷ್ಟು ಶಿಕ್ಷೆ ಸಿಗುತ್ತದೆ. ಈಗ ನೀವು ಪರಮಾತ್ಮ ತಂದೆಗೆ ನಾನು ಮಗು ಆಗಿದ್ದೇನೆ ಎಂದು ಹೇಳಿಸಿಕೊಳ್ಳುತ್ತೀರಾ. ಅಂದ ಮೇಲೆ ನೀವೀಗ ಅಷ್ಟೊಂದು ದೈವಿ ಗುಣವನ್ನು ಕೂಡ ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಸತ್ಯ ತಂದೆಯ ಬಳಿ ನೀವೀಗ ಬಂದಿದ್ದೀರಾ ಅಂದ ಮೇಲೆ ಸತ್ಯ ತಂದೆಯ ಸಮ್ಮುಖದಲ್ಲಿ ಸತ್ಯವಂತರಾಗಿರಬೇಕು. ಸೆಕೆಂಡ್ ಪಾಯಿಂಟ್, ಜಗತ್ತಿನ ಜನ ಹೇಳುತ್ತಾರೆ ಪರಮಾತ್ಮ ತಂದೆ ಎಲ್ಲವನ್ನೂ ಬಲ್ಲವರಾಗಿದ್ದಾರೆ ಎಂದು. ಈಗ ಜಾನಿ ಜಾನನ್ಹಾರ್ ಅಂದರೆ ಎಲ್ಲವನ್ನೂ ಬಲ್ಲವರು ಅಂದರೆ ಎಲ್ಲರ ಮನಸ್ಸಿನಲ್ಲಿ ನಡೆಯುವಂತಹ ವಿಚಾರವನ್ನು ತಂದೆ ಬಲ್ಲವರಾಗಿದ್ದಾರೆ ಅಂದರೆ ಎಲ್ಲರ ಮನಸ್ಸಿನ ವಿಚಾರದ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ ಎಂದು ತಿಳಿದುಕೊಳ್ಳಬೇಡಿ. ಆದರೆ ಸೃಷ್ಟಿಯ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಬಲ್ಲವರು ಪರಮಾತ್ಮ ತಂದೆ ಆಗಿದ್ದಾರೆ. ಇನ್ನು ಎಂದೂ ಈ ರೀತಿ ಕೂಡ ತಿಳಿದುಕೊಳ್ಳಬೇಡಿ, ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ, ಪಾಲನಾಕರ್ತ ಆಗಿದ್ದಾರೆ ಮತ್ತು ಸಂಹಾರಕರ್ತ ಆಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ರಚಯಿತ, ಪಾಲನಾಕರ್ತ, ಸಂಹಾರಕರ್ತ ಎಂದು ನೀವು ತಿಳಿದುಕೊಂಡರೆ ಇದರ ಅರ್ಥ ಏನು ಅಂದರೆ ಪರಮಾತ್ಮ ತಂದೆ ಜನ್ಮವನ್ನು ನೀಡುತ್ತಾರೆ, ಊಟವನ್ನು ಮಾಡಿಸುತ್ತಾರೆ, ನಂತರ ಸಾಯಿಸುತ್ತಾರೆ ಎಂದು. ಆದರೆ ಪರಮಾತ್ಮ ತಂದೆ ಎಂದೂ ಈ ರೀತಿ ಸಾಯಿಸುವುದಿಲ್ಲ. ಮನುಷ್ಯರು ತಮ್ಮ ಲೆಕ್ಕಾಚಾರಕ್ಕನುಸಾರವಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಜಾನಿ ಜಾನನ್ಹಾರ್ ಎಂದರೆ ಪರಮಾತ್ಮ ತಂದೆ ಕುಳಿತು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ನಡೆಯುತ್ತಿರುವಂತಹ ಒಳ್ಳೆಯ ಸಂಕಲ್ಪ ಮತ್ತು ಕೆಟ್ಟ ಸಂಕಲ್ಪವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ಅರ್ಥ ಅಲ್ಲ. ಅಂದರೆ ಪರಮಾತ್ಮ ತಂದೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ನಡೆಯುತ್ತಿರುವಂತಹ ಒಳ್ಳೆಯ ಸಂಕಲ್ಪ ಮತ್ತು ಕೆಟ್ಟ ಸಂಕಲ್ಪದ ಬಗ್ಗೆ ತಿಳಿದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆಗೆ ಗೊತ್ತಿದೆ ಅಜ್ಞಾನಿಗಳ ಮನಸ್ಸಿನಲ್ಲಿ ಎಂತಹ ವಿಚಾರ ನಡೆಯುತ್ತಿದೆ ಎಂದು. ಅಜ್ಞಾನಿಗಳು ಇಡೀ ದಿನ ಮಾಯೆಯ ಸಂಕಲ್ಪವನ್ನೇ ಮಾಡುತ್ತಿರುತ್ತಾರೆ. ಅಜ್ಞಾನಿಗಳ ಮನಸ್ಸಿನಲ್ಲಿ ಇಡೀ ದಿನ ಮಾಯಾವಿ ಜಗತ್ತಿನ ಸಂಕಲ್ಪವೇ ನಡೆಯುತ್ತದೆ ಮತ್ತು ಜ್ಞಾನಿಗಳ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪಗಳು ನಡೆಯುತ್ತದೆ. ಇನ್ನು ಪರಮಾತ್ಮ ತಂದೆ ಕುಳಿತು ಒಬ್ಬೊಬ್ಬರ ಸಂಕಲ್ಪವನ್ನು ಓದುತ್ತಾರೇನೂ ಇಲ್ಲ. ಇನ್ನು ಪರಮಾತ್ಮ ತಂದೆಗೆ ಗೊತ್ತಿದೆ ಈಗ ಎಲ್ಲಾ ಆತ್ಮರು ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ, ಪುನಃ ಈ ಆತ್ಮರಿಗೆ ಸದ್ಗತಿ ಹೇಗೆ ಸಿಗುತ್ತದೆ ಅನ್ನುವ ಎಲ್ಲಾ ಮಾತಿನ ಪರಿಚಯ ಜಾನಿ ಜಾನನ್ಹಾರಾದಂತಹ ಪರಮಾತ್ಮ ತಂದೆಗೆ ಗೊತ್ತಿದೆ. ಈಗ ಮನುಷ್ಯರು ಕರ್ಮಭ್ರಷ್ಟರಾಗಿದ್ದಾರೆ.
ಅಂದ ಮೇಲೆ ಅವರನ್ನು ಶ್ರೇಷ್ಠ ಕರ್ಮವನ್ನು ಮಾಡುವಂತವರನ್ನಾಗಿ ಮಾಡಬೇಕು. ಅಂದರೆ ಶ್ರೇಷ್ಠ ಕರ್ಮವನ್ನು ಮಾಡುವಂತಹ ಮನುಷ್ಯರನ್ನಾಗಿ ಮಾಡಬೇಕು. ಅದಕ್ಕೋಸ್ಕರ ಆ ಶ್ರೇಷ್ಠ ಕರ್ಮವನ್ನು ಕಲಿಸುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಇನ್ನು ಶ್ರೇಷ್ಠ ಕರ್ಮವನ್ನು ಕಲಿಸಿ ಎಲ್ಲರನ್ನು ಕರ್ಮ ಬಂಧನದಿಂದ ಮುಕ್ತರನ್ನಾಗಿ ಮಾಡುವುದು ಹೇಗೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಚಯಿತ ಆದಂತಹ ನನಗೆ ರಚಯಿತನಾದ ನನ್ನ ಬಗ್ಗೆ ಜ್ಞಾನ ಗೊತ್ತಿದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ಜ್ಞಾನ ನನಗೆ ಗೊತ್ತಿದೆ. ಈ ಪರಿಚಯವನ್ನು ಮಕ್ಕಳಾದ ನಿಮಗೆ ನಾನು ತಿಳಿಸುತ್ತಿದ್ದೇನೆ. ಈಗ ಮಕ್ಕಳಾದ ನೀವು ನಿರಂತರ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಆಗ ನೀವು ಸರ್ವ ಪಾಪದಿಂದ ಮುಕ್ತ ಆಗುತ್ತೀರಾ, ಅಂದರೆ ಅಮರ ಲೋಕಕ್ಕೆ ಹೋಗುತ್ತೀರಾ. ಈಗ ಈ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ಬಲ್ಲವರಾಗಿರುವ ಕಾರಣ ಪರಮಾತ್ಮ ತಂದೆಗೆ ಜಾನಿ ಜಾನನ್ಹಾರ್ ಅಂದರೆ ಎಲ್ಲವನ್ನೂ ಬಲ್ಲವರಾಗಿದ್ದಾರೆ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಓಂ ಶಾಂತಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಎಂದೂ ಕೂಡ ಸಭ್ಯತೆಯನ್ನು ಬಿಟ್ಟು ಸತ್ಯತೆಯನ್ನು ಸಿದ್ಧ ಮಾಡಬೇಡಿ. ಸಭ್ಯತೆಯ ಸಂಕೇತ ಅಂದರೆ ನಮ್ರತೆಯಾಗಿದೆ. ಈ ನಮ್ರತೆ ನಿರ್ಮಾಣದ ಕಾರ್ಯವನ್ನು ಸಹಜವಾಗಿ ಮಾಡಿಸುತ್ತದೆ. ಎಲ್ಲಿಯವರೆಗೂ ನಮ್ರರಾಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ನಿರ್ಮಾಣದ ಕಾರ್ಯವನ್ನು ಮಾಡಲು ಸಾಧ್ಯ ಇಲ್ಲ. ಜ್ಞಾನದ ಶಕ್ತಿ ಶಾಂತಿ ಮತ್ತು ಪ್ರೇಮ ಆಗಿದೆ. ಅಜ್ಞಾನದ ಶಕ್ತಿಯಾದಂತಹ ಕ್ರೋಧವನ್ನು ಬಹಳ ಚೆನ್ನಾಗಿ ನಿಮ್ಮ ಸಂಸ್ಕಾರವನ್ನಾಗಿ ಮಾಡಿಕೊಂಡಿದ್ದೀರಾ ಮತ್ತು ಆ ಕ್ರೋಧವನ್ನು ಉಪಯೋಗ ಮಾಡುತ್ತಿರುತ್ತೀರಾ, ಪುನಃ ಕ್ಷಮೆಯನ್ನು ಕೇಳುತ್ತಿರುತ್ತೀರಾ. ಅಂದ ಮೇಲೆ ಈಗ ಪ್ರತಿಯೊಂದು ಗುಣವನ್ನು, ಜ್ಞಾನದ ಪ್ರತಿಯೊಂದು ಮಾತನ್ನು ನಿಮ್ಮ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಿ. ಆಗ ಆ ಸಭ್ಯತೆ ನಿಮ್ಮಲ್ಲಿ ಧಾರಣೆ ಆಗುತ್ತದೆ. ಒಳ್ಳೆಯದು. ಓಂ ಶಾಂತಿ.